ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಣ್ಣ, ನೀವೇನು ಹೇಳ್ತಿದ್ದೀರಾ ಅಂತ ಗೊತ್ತಾಗ್ತಿಲ್ಲ ಅಣ್ಣ ಅಂತಾನೆ ಮುತ್ತು. ಮದುವೆ ಆಗಬೇಕಾಗಿರೋ ಹುಡುಗಿನ ಓಡಿಸ್ಕೊಂಡು ಹೋಗಿದ್ದಾನೆ ಕಣೋ ಅಂತಾರೆ ಓನರ್. ಅಯ್ಯೋ ಅಂತಾನೆ ಮುತ್ತು. ಹುಡುಗಿ ಅಪ್ಪ ಸುಮ್ಮನೆ ಇದ್ದರೆ ಶಾಂತಮೂರ್ತಿ ಉಗ್ರ ರೂಪ ತಾಳಿದ್ನ ನರಸಿಂಹಮೂರ್ತಿ ಹೋಗಿ ಹೋಗಿ ಅಂಥ ಮನೆಗೆ ಹುಡುಗಿನ ಎತ್ಕೊಂಡು ಹಾಕ್ಕೊಂಡು ಹೋಗಿದ್ದಾನಲ್ಲ, ಏನಯ್ಯ ಹೇಳಬೇಕು ಇವನಿಗೆ? ಬರಡು ಭೂಮಿಲಿ ಬದುಕ್ತಾ ಇರೋ ಜೀವನ ನಿಮ್ಮದು, ಅಂಥವ್ರನ್ನ ಕೆಣಕಿದ್ರೆ ಮೈ ಮೇಲೆ ಕೆಂಡ ಸುರ್ಕೊಂಡಂಗೆ ಕಣ್ರೋ. ಮೊದಲು ಹರಿ ಎಲ್ಲಿದ್ದಾನೆ ಅಂತ ಹೇಳಿ ಆ ಹುಡುಗಿನ ಅವರಿಗೆ ಒಪ್ಪಿಸಿ ನಾನು ಅವರನ್ನು ಸಮಾಧಾನ ಮಾಡ್ತೀನಿ ಅಂತಾರೆ ಓನರ್. ಅಣ್ಣ, ದೇವರಾಣೆಗೂ ಈ ವಿಷಯ ನನಗೆ ಗೊತ್ತಿಲ್ಲ ಅಣ್ಣ, ನಿನ್ನೆಯಿಂದ ಹರಿ ಫೋನ್ಗೆ ಟ್ರೈ ಮಾಡ್ತಿದ್ದೀನಿ, ಸ್ವಿಚ್ ಆಫ್ ಅಂತಲೇ ಬರ್ತಿದೆ ಅಂತಾನೆ ಮುತ್ತು. ಮುತ್ತು, ಹರಿ ಏನಾದರೂ ಅವನ ಕೈಗೆ ಸಿಕ್ಕಿದ್ರೆ ನೀವು ಯಾರೂ ಅವನ್ನ ಜೀವಂತವಾಗಿ ನೋಡೋಕ್ಕಾಗಲ್ಲ ಅಂತಾರೆ ಓನರ್. ಅಯ್ಯೋ ಅಣ್ಣ, ಹಾಗೆಲ್ಲ ಹೇಳಬೇಡಿ, ಹರಿ ಹೇಗೆ ಅಂತ ನಿಮಗೆ ಗೊತ್ತಲ್ವಾ? ಅವನು ಹೀಗೆ ಮಾಡಿದಾನೆ ಅಂದರೆ ನೀವು ನಂಬ್ತೀರಾ ಅಣ್ಣ? ಅವನೇನೋ ಹುಡುಗಿಗೆ ಹೆಲ್ಪ್ ಮಾಡಬೇಕು ಅಂತ ಹೋಗಿರ್ತಾನೆ, ಆದರೆ ಆ ಹುಡುಗಿ ಮನೆಯವರು ತಪ್ಪು ತಿಳ್ಕೊಂಡಿರ್ತಾರಷ್ಟೇ ಅಣ್ಣ. ದಯವಿಟ್ಟು ನೀವೇ ಒಂದೆರಡು ಸಲ ಹುಡುಗಿ ಮನೆಯವರಿಗೆ ನಮ್ಮ ಹರಿ ಎಷ್ಟು ಒಳ್ಳೆಯವನು ಅಂತ ಹೇಳಿ ಅಣ್ಣ ಅಂತಾನೆ ಮುತ್ತು. ಮುಚ್ಚಯ್ಯ ಬಾಯನ, ಸಾಕು, ನಿನ್ನ ತಮ್ಮ ಮಾಡಿದ ಮನೆ ಹಾಳು ಕೆಲಸ ಗೊತ್ತಾದ ಮೇಲೂ ನಾನು ಹೋಗಿ ಅವನ ಗುಣಗಾನ ಮಾಡಿದರೆ ಅವ್ರು ನನ್ನ ಸುಮ್ಮನೆ ಬಿಡ್ತಾರೇನಯ್ಯ? ನೋಡು ಮುತ್ತು, ಹರಿ ಎಲ್ಲೇ ಇದ್ದರೂ ಸರಿ ಕರ್ಕೊಂಡು ಬಂದು ನನ್ನ ಮುಂದೆ ನಿಲ್ಲಿಸು, ಅದನ್ನು ಬಿಟ್ಟು ಹಠ ಮಾಡಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ನನಗೆ ಗೊತ್ತಿಲ್ಲ ಅಷ್ಟೇ ಅಂತ ಓನರ್ ಹೋಗ್ತಾರೆ. ಈಚೆ ಹರಿ ಚಂದನನ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಬಂದು, ಸರ್ ನಮ್ಮನ್ನು ಕಾಪಾಡಿ ಸರ್ ಅಂತಾರೆ. ಯಾರಯ್ಯ ನೀನು ಅಂತಾರೆ ವೆಂಕಟಾಚಲ. ನಮ್ಮನ್ನು ಸಾಯಿಸೋಕೆ ಬರ್ತಿದ್ದಾರೆ ನೋಡಿ ಸರ್ ಅಂತಾನೆ ಹರಿ. ಯಾರಯ್ಯ ಅಂತ ನೋಡುವಾಗ ಮಚ್ಚನ ಹಿಡ್ಕೊಂಡು ನಾಲ್ಕು ಜನ ಬರ್ತಾರೆ. ಯಾರಯ್ಯ ನೀವು, ಕಬ್ಬಿನ ಗದ್ದೆಗೆ ನುಗ್ಗಿದಂಗೆ ನುಗ್ತಾ ಇದ್ದೀರಾ ಅಂತಾರೆ ವೆಂಕಟಾಚಲ. ಅವರು ಈ ಅವರನ್ನು ಈ ಕಡೆ ಕಳಿಸಿ, ನಾವು ವಿಚಾರಿಸ್ಕೋತೀವಿ ಅಂತಾರೆ ಬದ್ರಿ. ವಿಚಾರಿಸೋಕೆ ನಾವಿದ್ದೀವಿ, ನೀವ್ಯಾರು ಹೇಳಿ ಅಂತಾರೆ ವೆಂಕಟಾಚಲ. ಈ ನನ್ನ ಮಗ ನಮ್ಮನೆ ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ದಾನೆ ಸರ್ ಅಂತಾರೆ ಬದ್ರಿ. ನೀನೇ ದೊಡ್ಡ ಪೊರ್ಕಿ ಥರ ಇದೆಯಾ, ಇವಳು ನಿಮ್ಮನೆ ಹುಡುಗಿನ ಅಂತಾರೆ ವೆಂಕಟಾಚಲ. ನಮ್ಮ ಯಜಮಾನ್ರ ಮಗಳನ್ನ ಎತ್ತಾಕೊಂಡು ಬಂದಿದ್ದಾನೆ ಅವನು, ಮೊದಲು ಅವನ ಒಳಗೆ ಹಾಕಿ ಹುಡುಗಿನ ನಮ್ಮ ಜೊತೆ ಕಳಿಸಿ ಅಂತಾನೆ ಬದ್ರಿ. ಎತ್ತಾಕೊಂಡು ಬಂದಿದ್ದಾನ ಅಂತಾರೆ ವೆಂಕಟಾಚಲ. ಸುಳ್ಳು ಸರ್, ಇವಳನ್ನು ಏನಾದರೂ ಅವ್ರ ಜೊತೆ ಕಳಿಸಿದ್ರು ಸಾಯಿಸ್ಬಿಡ್ತಾರೆ, ನಾವು ನಿಮ್ಮನ್ನೇ ನಂಬಿದ್ದೀವಿ ಸರ್, ಅನ್ಯಾಯವಾಗಿ ಎರಡು ಜೀವ ಹೋಗೋಕ್ಕೆ ನೀವೇ ಕಾರಣ ಆಗಬೇಡಿ ಸರ್, ಪ್ಲೀಸ್ ಕಾಪಾಡಿ ಸರ್ ಅಂತಾನೆ ಹರಿ. ಆಯಿತು, ಏಯ್ ಪೊರ್ಕಿ, ಏನು ನಿನ್ನ ಹೆಸರು ಅಂತಾರೆ ಬದ್ರಿ. ಚಿಕ್ಕಮಗಳೂರು ಅಂತಾನೆ ಬದ್ರಿ. ಹರಿ ಹತ್ರ ನೀನ್ಯಾರು ಹೇಳು ಅಂತಾರೆ ವೆಂಕಟಾಚಲ. ಆಗ ಚಂದನ್ ಅಪ್ಪ ಮಹಾಬಲ ಬಂದು ಚಂದನ ಅಂತಾರೆ. ಚಂದನ ಹರಿನ ಹಿಡ್ಕೋತಾಳೆ. ಅವಳು ಅಣ್ಣ ಆರ್ಯನು ಬರ್ತಾರೆ. ಚಂದನ ಬಾ ಈ ಕಡೆ ಅಂತಾರೆ ಮಹಾಬಲ. ಈ ಡ್ರೈವರ್ ಜೊತೆ ಏನೇ ನಿಂದು, ಬಾ ಈ ಕಡೆ, ನೀನು ಹೀಗೆಲ್ಲ ಹೇಳಿದರೆ ಕೇಳಲ್ಲ, ಮಾಡ್ತೀನಿರು ಅಂತ ಆರ್ಯ ಮುಂದೆ ಬರುವಾಗ ಹರಿ ಅವನ್ನ ತಳ್ತಾನೆ. ಏಯ್, ನನ್ನ ಅಳಿಯನ ಮೇಲೆ ಕೈ ಮಾಡ್ತೀಯಾ ಬದ್ರಿ, ಕತ್ತರಿಸಾಕು ಇವನ್ನ ಅಂತಾರೆ ಮಹಾಬಲ. ಆಗ ಭದ್ರ ಮುಂದೆ ಬರ್ತಾನೆ. ಏಯ್ ಅಂತ ಇನ್ಸ್ಪೆಕ್ಟರ್ ಬಂದು ಕೂತ್ಕೊಂಡು ಎಲ್ಲರನ್ನ ನೋಡ್ತಾ ಹುಟ್ಟಿದರೆ kannada ನಾಡಲ್ಲಿ ಹುಟ್ಟಬೇಕು ಅಂತ ಹಾಡನ್ನು ಹೇಳ್ತಾರೆ. ನಂತರ ಎದ್ದು ನಿಂತ್ಕೊಂಡು ಎಲ್ಲರನ್ನ ನೋಡ್ತಾ, ಏನೋ ಕತ್ತರಿಸ್ಬಿಡ್ತೀನಿ ಅಂತಿದ್ರಿ, ನಮ್ಮ ಸ್ಟೇಷನ್ಗೆ ಬಂದು ನಮ್ಮ ಮುಂದೆನೇ ಕತ್ತರಿಸೋ ಮಾತಾ ವೆಂಕಟಾಚಲ, ನಾನು ಲಾಠಿ ಬಿಟ್ಟು ಕತ್ತಿ ಹಿಡಿದು ಕತ್ತಿ ಹಿಡಿದ್ರೆ ಒಬ್ಬೊಬ್ಬರನ್ನ ಹೇಗೆ ಕತ್ತರಿಸ್ತೀನಿ ಅಂತ ಹೇಳ್ರಿ ಈ ನನ್ನ ಮಕ್ಕಳಿಗೆ ಅಂತಾರೆ. Excuse me sir, he is fraud, he cheated and he kidnapped my fiancee, please take action ಅಂತಾನೆ ಆರ್ಯ. ಯಾವನು ನೀನು? ಇಂಗ್ಲೀಷಲ್ಲಿ ಬೊಗಳೋನು, kannada ಬರಲ್ಲ ನಿನಗೆ ಅಂತಾರೆ ಇನ್ಸ್ಪೆಕ್ಟರ್. ಬರುತ್ತೆ ಅಂತಾನೆ ಆರ್ಯ. ನನ್ನ ಮಕ್ಕಳ ಹತ್ತು ಅಡಿ ಹಿಂದೆ ಹೋದರೆ ಹೆಂಡತಿ ಮಕ್ಕಳು ಮುಖ ನೋಡ್ತೀರಾ, ಒಂದು ಅಡಿ ಮುಂದೆ ಬಂದರೆ ಆರು ಅಡಿ ಒಳಗಡೆ ಹೋಗ್ತೀರಾ, ಏನು ಮಾಡ್ತೀರಾ ಅಂತ ಡಿಸೈಡ್ ಮಾಡ್ಕೊಳ್ಳಿ, ಬೇಗ ಡಿಸೈಡ್ ಮಾಡಬೇಕು, ಇಲ್ಲಾಂದರೆ ನನ್ನ ತಲೆಯಿಂದ ಹತ್ತು ಅಡಿ ಆಪ್ಷನ್ ಡಿಲೀಟ್ ಆಗುತ್ತೆ, ಆರು ಅಡಿ ಮೂರಡಿ ಜಾಗ ಫಿಕ್ಸ್ ಆಗುತ್ತೆ ಅಂತಾರೆ ಇನ್ಸ್ಪೆಕ್ಟರ್. ಬದ್ರಿ ಮತ್ತು ಅವನ ಜೊತೆ ಇರೋರು ಅಲ್ಲಿಂದ ಹೋಗ್ತಾರೆ. ನಮ್ಮ ಸಾಹೇಬರು ಟೆರರು, ಅವರು ವಾರ್ನ್ ಮಾಡಿದಾಗ ತಪ್ಪನ್ನು ತಿದ್ಕೊಂಡ್ರೆ ಮನೆಗೆ, ಇಲ್ಲ ಅಂದರೆ ಒಳಗೆ. ಏನು ನಿಮ್ಮ ಪ್ರಾಬ್ಲಮ್ ಹೇಳ್ಕೊಂಡು ಸಾಲ್ವ್ ಮಾಡ್ಕೊಳ್ಳಿ ಅಂತಾರೆ ವೆಂಕಟಾಚಲ. ಸರ್ ಇವನು ನನ್ನ ತಂಗಿನ ಅಂತ ಅಣ್ಣ ಹೇಳುವಾಗ ಹರಿ ಸರ್ ಬೆಂಗಳೂರಲ್ಲಿ ಅಂತಾನೆ. ಆಗ ಆರ್ಯ ಇವರು ಫ್ರಾಡ್ ಅಂತಾನೆ. ಒಟ್ಟೊಟ್ಟಿಗೆ ಮಾತಾಡೋಕ್ಕೆ ಇದೇನು ಅಸೆಂಬ್ಲಿ ಅಲ್ಲ, ಹಾಲಲ್ಲ, ಪೊಲೀಸ್ ಸ್ಟೇಷನ್, ಒಬ್ಬರು ಮಾತ್ರ ಮಾತಾಡಬೇಕು ಅಂತಾರೆ ಇನ್ಸ್ಪೆಕ್ಟರ್. ಇವನೊಬ್ಬ ಡರ್ಟಿ ಕ್ಯಾರೆಕ್ಟರ್, ನನ್ನ ಹುಡುಗಿನ ಕಿಡ್ನಾಪ್ ಮಾಡಿಕೊಂಡು ಅಂತ ಆರ್ಯ ಹೇಳುವಾಗ ಏಯ್ ಮಾತಿನ ಮೇಲೆ ನಿಗಾ ಇರಲಿ ಅಂತಾರೆ ಇನ್ಸ್ಪೆಕ್ಟರ್. ಚಂದನ ಬಾ ಕಾರ್ ಹತ್ತು ಅಂತಾರೆ ಮಹಾಬಲ. ಹಲೋ ಸ್ವಲ್ಪ ಈ ಕಡೆ ನೋಡಿ, ನೀವು ಯಾರು ಅಂತ ಗೊತ್ತಾಗಲಿಲ್ಲ ಅಂತಾರೆ ಇನ್ಸ್ಪೆಕ್ಟರ್. ಆಗ ಚಂದನ ಅಣ್ಣ, ಸರ್ ಇದು ನಮ್ಮ ಕಂಪ್ನಿ ಬಿಸ್ನೆಸ್ ಕಾರ್ಡ್, ಈ ಕಂಪ್ನಿ ಓನರ್ ಮಹಾಬಲ, ಅವರು ಇವ್ರ ಮಗಳು ಅಂತಾನೆ. ನಿಮ್ಮದು ಓಕೆ, ಇವನ್ಯಾರು ಈ ಪೊರ್ಕಿ ಗ್ಯಾಂಗ್ಗೆ ಸೇರಿದವನಾ ಅಂತಾರೆ ವೆಂಕಟಾಚಲ. ಶೆಟ್, ಅರ್ಜೆಂಟಲ್ಲಿ ಮತ್ತೆ ನಾನು ಆಸ್ಟ್ರೇಲಿಯಾದಲ್ಲಿ ದೊಡ್ಡ ಬಿಸ್ನೆಸ್ ಮ್ಯಾನ್, ನನ್ನ ಎರಡು ಮೂರು ಓನ್ ಕಂಪ್ನಿ ಇದೆ ಅಂತಾನೆ ಆರ್ಯ. ಸರ್ ಇವ್ರು ನಮ್ಮನೆಗೆ ಅಳಿಯ ಆಗಿ ಬರೋನು ಅಂತಾನೆ ಚಂದನಣ್ಣ. ಸರ್ ಇವನು ನನ್ನ ಮಗಳು, ಆ ಡ್ರೈವರ್ ರಾತ್ರೋರಾತ್ರಿ ನನ್ನ ಮಗಳನ್ನು ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ದಾನೆ ಸರ್ ಅಂತಾರೆ ಮಹಾಬಲ. ಕಿಡ್ನಾಪ ಆ ಥರ ಕಾಣ್ತಿಲ್ವಲ್ಲ, ಇಬ್ಬರು ಜೊತೆಗೆ ಬಂದಿರೋ ಹಾಗೆ ಕಾಣುತ್ತೆ ಅಂತಾರೆ ವೆಂಕಟಾಚಲ. ಕರೆಕ್ಟ್ ಸರ್, ನಾನು ಕಿಡ್ನಾಪ್ ಮಾಡಿಲ್ಲ ಅಂತಾನೆ ಹರಿ. ಏಯ್ ನಿನ್ನನ್ನು ಕೇಳೋವರೆಗೂ ನೀನು ಸುಮ್ಮನೆ ಇರಬೇಕು ಅಂತಾರೆ ಇನ್ಸ್ಪೆಕ್ಟರ್. ಚಂದನ ಎಲ್ಲರ ಮುಂದೆ ತಲೆ ತಗ್ಸೋ ಹಾಗೆ ಮಾಡಬೇಡ, ಬಾಯಿ ಕಡೆ ಅಂತಾರೆ ಮಹಾಬಲ. ನಾನಿನ್ನ ಕ್ಷಮಿಸಿದ್ದೀನಿ, ಅವನ್ನ ಬಿಟ್ಟು ನೀನು ಬಾ ಮನೆಗೆ, ಹೀಗೆ ಹೇಳಿದರೆ ಅರ್ಥ ಆಗಲ್ಲ ನಿನಗೆ ಅಂತ ಮುಂದೆ ಬರ್ತಾನೆ ಆರ್ಯ. ವೆಂಕಟಾಚಲ ಇವನ ಆಚೆ ಹಾಕಿ ಸುಮ್ಮನೆ ಇದ್ದರೆ ಸರಿ, ಆಸ್ಟ್ರೇಲಿಯಾದ ಪಾಸ್ತಾ ರುಚಿಗಿಂತ ಲಾಠಿ ಚೂರಿ ಲಾಠಿ ರುಚಿ ಏನು ಅಂತ ತೋರಿಸ್ತೀವಿ ಅಂತಾರೆ ಇನ್ಸ್ಪೆಕ್ಟರ್. ಚಂದನ ನಾನು ಹೇಳಿದ ಅರ್ಥ ಮಾಡ್ಕೊ ಅಂತಾರೆ ಮಹಾಬಲ. ಇಲ್ಲಪ್ಪ ನನಗೆ ಭಯ ಆಗುತ್ತೆ ಅಂತಾಳೆ ಚಂದನ. ಏನೂ ಮಾಡಲ್ಲ ಬಾ ಅಂತಾರೆ ಮಹಾಬಲ. ಅಪ್ಪ ಪ್ಲೀಸ್ ನನ್ನ ಬಿಟ್ಬಿಡಿ ಅಂತಾಳೆ ಚಂದನ. ಸರ್ ಇವ್ರ ಜೀವನನೇ ದೊಡ್ಡ ಆಸೆ ಇಟ್ಕೊಂಡಿದ್ದಾರೆ, ಇವರೆಲ್ಲ ಅದನ್ನು ಹಾಳು ಮಾಡಬೇಕು ಅಂತಿದ್ದಾರೆ ಸರ್, ಹೇಗಾದರೂ ಮಾಡಿ ಕಾಪಾಡಿ ಸರ್ ಅಂತಾನೆ ಹರಿ. ನನ್ನ ಮಗಳ ಕನಸು ಬಗ್ಗೆ ಮಾತಾಡೋಕೆ ನೀನ್ಯಾರು ಅಂತ ಹರಿ ಕೆನ್ನೆಗೆ ಬಾರಿಸ್ತಾರೆ ಮಹಾಬಲ.
ಏನ್ರಿ ದೊಡ್ಡ ಮನುಷ್ಯರೇ, ಇದೇನು ನಿಮ್ಮ ದೊಡ್ಡತನನ ಅಂತಾರೆ ಇನ್ಸ್ಪೆಕ್ಟರ್. ಸರ್, ಇವಳು ನನ್ನ ಒಬ್ಬಳೇ ಮಗಳು ಸರ್, ನಾಳೆನೇ ಇವಳು ಮದುವೆ. ಇವನು ನಾಲ್ಕು ದಿನಕ್ಕೆ ಅಂತ ನಮ್ಮಲ್ಲಿಗೆ ಕಾರ್ ಓಡ್ಸೋಕೆ ಬಂದವನು ನನ್ನ ಮಗಳ ತಲೆ ಕೆಡಿಸಿ ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ದಾನೆ ಸರ್ ಅಂತಾರೆ ಮಹಾಬಲ. ಎಸ್ ಇನ್ಸ್ಪೆಕ್ಟರ್, ನಾಳೆ ಇವಳನ್ನು ಮದುವೆ ಆಗಬೇಕಾಗಿರೋ ಹುಡುಗ ನಾನೇ ಅಂತಾನೆ ಆರ್ಯ. ಕಿಡ್ನಾಪ್ ಮಾಡಿದಾರಾ, ನಂಬೋ ಥರ ಇಲ್ವಲ್ಲ ಅಂತಾರೆ ಇನ್ಸ್ಪೆಕ್ಟರ್. ನಂಬೇಡಿ ಸರ್, ಇವರು ಹೇಳ್ತಿರೋದೆಲ್ಲ ಸುಳ್ಳು. ಇವರು ಟಾರ್ಚರ್ನ ತಡೆಯೋಕ್ಕಾಗದೆ ಅವ್ರ ಮನೆ ಬಿಟ್ಟು ಬಂದಿರೋದು ನೋಡಿ, ನಿಮ್ಮ ಕಣ್ಮುಂದೆನೇ ಅಷ್ಟೊಂದು ಟಾರ್ಚರ್ ಮಾಡ್ತಿದ್ದಾರೆ, ಇನ್ನು ಮನೇಲಿ ಸುಮ್ಮನೆ ಇರ್ತಾರಾ ಅಂತಾನೆ ಹರಿ. ಇನ್ಸ್ಪೆಕ್ಟರ್, ಇನ್ನು ಮಾತಾ ನಂಬೇಡಿ ಅಂತಾರೆ ಮಹಾಬಲ. ನಮ್ಮ ಮುಂದೆನೇ ಕೈ ಮಾಡ್ತಿರಲ್ಲ, ನನಗಂತೂ ನಿಮ್ಮ ಯಾರ ಮೇಲೂ ನಂಬಿಕೆ ಬರ್ತಿಲ್ಲ. ಏನಮ್ಮ ನೀನೇ ಹೇಳು ಅಂತಾರೆ ಇನ್ಸ್ಪೆಕ್ಟರ್. ಇವಳೇನು ಚಿಕ್ಕ ಹುಡುಗಿ, ಇವಳನ್ನು ಕೇಳಿದರೆ ಏನು ಹೇಳ್ತಾಳೆ ಸರ್, ನಾನು ನಿಮ್ಮ ಹತ್ರ ಪರ್ಸ್ನಲ್ ಆಗಿ ಮಾತಾಡಬೇಕು ಸರ್ ಅಂತಾರೆ ಮಹಾಬಲ. ವೆಂಕಟಾಚಲ ಅವರನ್ನೆಲ್ಲ ಕೂರಿಸಿ ಅಂತಾರೆ ಇನ್ಸ್ಪೆಕ್ಟರ್. ನೀವೆಲ್ಲ ಅಲ್ಲಿ ಹೋಗಿ ಕೂತ್ಕೊಳ್ಳಿ ಅಂತಾರೆ ವೆಂಕಟಾಚಲ. ನಂತರ ಇನ್ಸ್ಪೆಕ್ಟರ್ ಸೀಟಲ್ಲಿ ಬಂದು ಕೂತ್ಕೋತಾರೆ. ಕರೀರಿ ಅವರನ್ನು ಅಂತಾರೆ. ಮಹಾಬಲ ಬಂದು ನಮಸ್ಕಾರ ಅಂತಾರೆ. ಏನು ಸಮಸ್ಯೆ ನಿಮ್ಮದು ಅಂತಾರೆ ಇನ್ಸ್ಪೆಕ್ಟರ್. ನನ್ನ ಮಗಳನ್ನು ಮನೆಗೆ ಕರ್ಕೊಂಡು ಹೋಗಬೇಕು ಸರ್ ಅಂತಾರೆ ಮಹಾಬಲ. ನನ್ನ ಕಣ್ಣಿಗೆ ಈಗ ನೀವು ನೀವಾಗಿ ಕಾಣಿಸ್ತಿಲ್ಲ, ನಾನಾಗಿ ಕಾಣ್ತಿದ್ದೀನಿ ಅಂತಾರೆ ಇನ್ಸ್ಪೆಕ್ಟರ್. ಅಂದರೆ ಸರ್ ಅಂತಾರೆ ಮಹಾಬಲ. ನನಗೂ ಇದೇ ವಯಸ್ಸಿನ ಮಗಳಿದ್ದಾಳೆ, ಅವಳು ಹೀಗೆ ಯಾರನ್ನಾದರೂ ಇಷ್ಟಪಟ್ಟು ಬಂದರೆ ನಾನು ಏನು ಮಾಡ್ತೀನಿ ಗೊತ್ತಾ ಅಂತಾರೆ ಇನ್ಸ್ಪೆಕ್ಟರ್. ಅಲ್ವಾ ಸರ್, ನಿಮಗೆ ಈಗ ನನ್ನ ಕ ಈ ಅಪ್ಪನ ಕಷ್ಟ ಅರ್ಥ ಆಯಿತು ಅಲ್ವಾ ಸರ್, ನೀವು ಹೀಗೆ ಬಂದು ನಿಮ್ಮ ಮಗಳನ್ನು ಕರ್ಕೊಂಡು ಹೋಗ್ತಿದ್ರಿ ಅಲ್ವಾ ಸರ್ ಅಂತಾರೆ ಮಹಾಬಲ. ಇಲ್ಲ, ನಾನು ನನ್ನ ಮಗಳನ್ನು ಅವಳು ಇಷ್ಟಪಡೋ ಹುಡುಗನ ಜೊತೆ ಕಳಿಸ್ತಿದ್ದೆ ಅಂತಾರೆ ಇನ್ಸ್ಪೆಕ್ಟರ್. ನಿಮ್ಮ ಮಗಳು ಒಳ್ಳೆ ಹುಡುಗನ ಇಷ್ಟಪಟ್ಟಿದ್ದಾಳೆ, ಆದರೆ ನನ್ನ ಮಗಳು ನೋಡಿ ಸರ್, ಅವನು ಡ್ರೈವರ್ ಸರ್, ಅವನು ದೊಡ್ಡ ಫ್ರಾಡ್, ನನ್ನ ಮಗಳಿಗೆ ಪ್ರೀತಿ ಗೀತಿ ಏನೂ ಇಲ್ಲ, ಅವನೇ ನನ್ನ ಮಗಳ ತಲೆ ಕೆಡಿಸಿದ್ದಾನೆ ಸರ್ ಅಂತಾರೆ ಮಹಾಬಲ. ಹಾಗಂತೀರಾ ಅಂತಾರೆ ಇನ್ಸ್ಪೆಕ್ಟರ್. ಮುಖ ನೋಡಿದರೆ ಗೊತ್ತಾಗಲ್ವಾ ಅಂತಾರೆ ಮಹಾಬಲ. ಸ್ವಲ್ಪ ಹಾಗೆ ಕಾಣಿಸ್ತಾನೆ ಅಂತಾರೆ ಇನ್ಸ್ಪೆಕ್ಟರ್. ಸರ್, ನೀವು ಮನ್ಸು ಮಾಡಿದರೆ ನನ್ನ ಮಗಳ ಜೀವನನ ಕಾಪಾಡ್ಬೋದು, ಅದಕ್ಕೆ ನಾನು ನಿಮ್ಗೆ ಏನು ಬೇಕೋ ಅದೆಲ್ಲ ಮಾಡ್ತೀನಿ ಸರ್. ನಿಮ್ಗೆ ಹೈಯರ್ ಆಫೀಸರ್ಸ್ ನನಗೆ ಗೊತ್ತಿದೆ ಸರ್, ನಿಮಗೇನಾದರೂ ಪ್ರಮೋಷನ್ ಬೇಕಿದ್ದರೆ ಕೇಳಿ, ಚಿಟಿಕೆ ಹೊಡೆಯುವಷ್ಟರಲ್ಲೇ ಮಾಡಿಸ್ತೀನಿ. ಅಥವಾ ನಿಮಗೆ ದುಡ್ಡು ಬೇಕಾ, ಕಾರ್ ಬೇಕಾ, ಏನು ಬೇಕಿದ್ದರೂ ಕೇಳಿ ಸರ್, ಕೊಡ್ತೀನಿ. ನನಗೆ ನನ್ನ ಮಗಳು ಬೇಕು ಸರ್, ಅದಕ್ಕೋಸ್ಕರ ನಾನೇನು ಕೊಡೋಕು ಸಿದ್ಧ ಅಂತಾರೆ ಮಹಾಬಲ. ಹೌದಾ, ಕಾರು ಕ್ಯಾಶು ಪ್ರಮೋಷನ್ ಕೊಡಿಸಿ ಮಗಳನ್ನು ಕರ್ಕೊಂಡು ಹೋಗ್ತೀರಾ, ನೈಸ್, ಒಳ್ಳೆ ಆಫರ್. ಇಂಥ ಆಫರ್ನ ಯಾವ ಮುಟ್ಟಾಳ ತಾನೇ ಬೇಡ ಅಂತಾನೆ. ಈ ಥರ ಆಫರ್ ಕೇಳಿದಾಗ ನಾನು ಖುಷಿಯಾಗಿ ನಗ್ತೀನಿ ಅಂತ ಇನ್ಸ್ಪೆಕ್ಟರ್ ನಗ್ತಾ, ನೀವು ನಗಿ ಅಂತಾರೆ. ಏನು ಬೇಕಿದ್ರೂ ಕೊಡ್ತೀರಲ್ಲ ಅಂತಾರೆ ಇನ್ಸ್ಪೆಕ್ಟರ್. ಏನು ಬೇಕಿದ್ರೂ ಕೊಡ್ತೀನಿ, ನಿಮ್ಮ ಸಹಾಯ ನಾನು ಮರೆಯಲ್ಲ ಅಂತಾರೆ ಮಹಾಬಲ. ಬೇಗ ಸೆಟ್ಲ್ ಮಾಡಿ ಕಳಿಸಿ ಕಳಿಸ್ಕೊಡ್ತೀನಿ ಅಂತಾರೆ ಇನ್ಸ್ಪೆಕ್ಟರ್. Thank you sir. ಮಗಳೇ, ನಾನು ಇನ್ಸ್ಪೆಕ್ಟರ್ ಹತ್ರ ಮಾತಾಡಿದ್ದೀನಿ, ಬಾ ಮನೆಗೆ ಹೋಗೋಣ ಅಂತಾರೆ. ಮಗಳ ಹತ್ರ ಬರ್ತಾರೆ ಮಹಾಬಲ. ಹಲೋ ಹಲೋ, ಇರಿ ಇರಿ, ಯಾಕಷ್ಟು ಅರ್ಜೆಂಟು, ಸ್ವಲ್ಪ ನೈಸಾಗಿ ಮಾತಾಡಿದರೆ ಸಲೀಸಾಗಿ ಕರ್ಕೊಂಡು ಹೋಗೋಕ್ಕೆ ಪರ್ಮಿಷನ್ ಸಿಕ್ತು ಅಂತನಾ, ನೀನಿಲ್ಲಿ ಬಾ ಅಂತ ಹರಿನ ಕರೀತಾರೆ ಇನ್ಸ್ಪೆಕ್ಟರ್. ಹರಿ ಬರ್ತಾನೆ. ಎಷ್ಟು ವರ್ಷದಿಂದ ಡ್ರೈವರ್ ಕೆಲಸ ಮಾಡ್ತಿದ್ಯಾ ಅಂತಾರೆ ಇನ್ಸ್ಪೆಕ್ಟರ್. ಆರು ವರ್ಷದಿಂದ ಅಂತಾನೆ ಹರಿ. ಎಷ್ಟು ಜನ ಹುಡುಗಿರಿಗೆ ಇದೇ ಥರ ನಂಬಿಸಿ ಮೋಸ ಮಾಡಿದ್ಯಾ? ಶ್ರೀಮಂತರ ಮನೆ ಹುಡುಗಿ ಕಂಡ್ರೆ ಅರಳು ಹುರಿದಂಗೆ ಮಾತಾಡಿ ಮರಳು ಮಾಡೋದು ನಿನಗೇನು ಹೊಸದಲ್ಲ ಅಲ್ವಾ ಅಂತಾರೆ ಇನ್ಸ್ಪೆಕ್ಟರ್. ನಾನು ಅಂಥವನಲ್ಲ ಸರ್ ಅಂತಾನೆ ಹರಿ. ನಿಜ ಹೇಳಿಲ್ಲ ಅಂದರೆ ನಿನ್ನ ಹಿಸ್ಟ್ರಿ ಹೇಗೆ ಬಿಡಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು ಅಂತಾರೆ ಇನ್ಸ್ಪೆಕ್ಟರ್. ದೇವರಾಣೆಗೂ ಗೊತ್ತಿಲ್ಲ ಅಂತಾನೆ ಹರಿ. ನೋಡೋಕೆ ಪಾಪದೊಂಥರ ಕಾಣ್ತೀಯಾ, ಪಾಪದ ಕೆಲಸನ ಚೆನ್ನಾಗಿ ಮಾಡ್ತೀಯಾ ಅಂತಾರೆ ವೆಂಕಟಾಚಲ. ನೀವು ನಿಮ್ಮ ಹುಡುಗಿನ ಕರ್ಕೊಂಡು ಹೋಗಿ, ಇವನ್ನ ನಾವು ವಿಚಾರಿಸ್ಕೋತೀವಿ ಅಂತಾರೆ inspector. Thank you so much sir. ಈ ನನ್ನ ಮಗನ್ನ ಸುಮ್ಮನೆ ಬಿಡಬೇಡಿ, ಇವನ್ನ ಒಳಗೆ ಹಾಕಿ ಬೆಂಡೆತ್ತಿ, ಮುಂದೆ ಏನಾದರೂ ಆದರೆ ನಾನು ನೋಡ್ಕೋತೀನಿ ಅಂತಾರೆ ಮಹಾಬಲ. ಹಾಗಾದರೆ ಒಂದು ಕೆಲಸ ಮಾಡಿ, ಲಾಠಿ, ಯೂನಿಫಾರ್ಮ್, ಬೆಲ್ಟ್ ಎಲ್ಲ ನಿಮ್ಮ ಕೈಗೆ ಕೊಡ್ತೀನಿ, ಈ ಸ್ಟೇಷನ್ ಇನ್ಚಾರ್ಜ್ ನೀವೇ ತಗೊಳ್ಳಿ ಅಂತಾರೆ ಇನ್ಸ್ಪೆಕ್ಟರ್. ಸಾರಿ, ನಾನು ಹಾಗಂದಿಲ್ಲ ಅಂತಾರೆ ಮಹಾಬಲ. ಅಂಕಲ್, ಪರ್ಮಿಷನ್ ಸಿಕ್ಕಾಯ್ತಲ್ಲ, ನಮ್ಮ ಮನೇಲಿ ಎಲ್ಲ ರಿಸೆಪ್ಷನ್ಗೆ ರೆಡಿ ಮಾಡಿದ್ದಾರೆ, ಬನ್ನಿ ಅಂತಾನೆ ಆರ್ಯ. ಸರ್, ನನ್ನ ನಂಬಿ ಸರ್, ಮೋಸ ಮಾಡಬೇಕು ಅಂತಿದ್ರೆ ನಾನ್ಯಾಕೆ ಸರ್ ಇಲ್ಲಿ ಕರ್ಕೊಂಡು ಬರ್ತಿದ್ದೆ ಅವಳನ್ನು, ಬೇರೆ ಕಡೆ ಕರ್ಕೊಂಡು ಹೋಗ್ತಿರ್ಲಿಲ್ವಾ, ನಾನು ಅಂಥವ್ನಲ್ಲ ಸರ್ ಅಂತಾನೆ ಹರಿ. ನಾವಿನ್ನು ಬರ್ತೀವಿ ಅಂತ ಮಹಾಬಲ ಚಂದ್ರನ ಕರ್ಕೊಂಡು ಹೋಗ್ತಾರೆ. ಸರ್ ಪ್ಲೀಸ್ ಸರ್, ಅವರನ್ನು ಕಾಪಾಡಿ ಅಂತಾನೆ ಹರಿ. ಈಚೆ ಮಹಾಬಲ, ಈ ಮದುವೆ ಇಷ್ಟ ಇಲ್ಲ ಅಂದರೆ ನಿಲ್ಲಿಸ್ತೀನಿ, ಮನೆಗೆ ಬರ್ತೀಯ ತಾನೇ ಅಂತಾರೆ. ಬರ್ತೀನಿ, ನಿಮ್ಮಿಂದ ಹರಿಗೆ ಯಾವ ತೊಂದರೆನೂ ಆಗಬಾರ್ದು ಅಂತಾಳೆ ಚಂದನ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ.